ಏನೋ ಪ್ರಾಪರ್ಟಿ ತಂದೆ ತಾಯಿಗಳು ಬಿಟ್ಟು ಹೋಗದೆ ಇದ್ರು ಕೂಡ ನಮ್ಗೆ ಜನ್ಮ ಕೊಟ್ರಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವರನ್ನ ಕೊನೆ ತನಕ ನೋಡ್ಕೋಬೇಕಾಗತ್ತೆ ನಾವು ಚಿಕ್ಕ ಮಕ್ಳಿದಾಗ ನಮ್ಗೆ ಕಂಟ್ರೋಲ್ ಇಲ್ದಲ್ನ ಇರುವಾಗ ಒಳತಿಯಾವ್ದು ಕೆಡ್ತಿ ಅಂತ ಗೊತ್ತಿಲ್ದ ಇದ್ದಾಗ ತಂದೆ ತಾಯಿಗಳ ಮೇಲೆ ಅಸಹ್ಯ ಮಾಡ್ದಾಗ ಅವ್ರ ನಮ್ಮನ್ನ ಸಾಯಿಸ್ಬಿಟ್ರೇನು ಇಲ್ವಲ್ಲ ಈಗ ಅವರು ಆ ಏಜಿಗೆ ತಲುಪ್ತಾರೆ ಎಂಬತ್ತಾಗುತ್ತೆ ಆಗುತ್ತೆ ತೊಂಬತ್ತಾಗುತ್ತೆ ಪ್ರಾಸ್ಟ್ರೇಟ್ ಎನ್ಲೈರ್ಮೆಂಟ್ ಇರುತ್ತೆ ಮತ್ತೊಂದಿರುತ್ತೆ ಮಗದೊಂದ್ ತೊಂದರೆ ತಾಪತ್ರಯಗಳಿರುತ್ತೆ ಕಾಲ್ ಕೈ ಕಾಲ್ ಬಿದ್ದೋಗೋ ಪರಿಸ್ಥಿತಿ ಬಂದಿರತ್ತೆ ಕಂಟ್ರೋಲ್ ಇರಲ್ಲ ಆರ್ಗನ್ಸ್ ಮೇಲೆ ಅಸಹ್ಯ ಪಟ್ಕೊಳಕಾಗತ್ತ ಅವ್ರಂಗೆ ಅಸಹ್ಯ ಪಟ್ಕೊಂಡು ನಮ್ಮನ್ ಬೀದಿಗೆ ತಳ್ಬಿಟ್ರ ಇಲ್ವಲ್ಲ ಸಾಕದ್ರು ತಾನೆ ರಾತ್ರಿ ಇಡೀ ಎದ್ದೋಳು ನೋಡ್ಕೊಂಡ್ಲು ತಾನೆ ಜ್ವರ ಬಂದಿದ್ರಾಗ ನಮ್ಮಮ್ಮ ಅನಿಸ್ಕೊಂಡು ಮಾನದಿನ ಕೆಲ್ಸಕ್ಕೆ ರಜೆ ಆಕದ್ಲೇನು ಇಲ್ಲ ಈ ಮಗುನು ಇಟ್ಕೊಂಡು ಆ ಅನಾರೋಗ್ಯದ ಮಗುನು ಇಟ್ಕೊಂಡು ಒದ್ದಾಟ ಮಾಡ್ಕೊಂಡು ಸಾಕದ್ಲು ತಾನೆ ಅದೆಲ್ಲ ನೆನ್ಸ್ಕೊಬೇಡ್ವಾ ಅವ್ರ ಬಿಟ್ಟೋದ್ ಪ್ರಾಪರ್ಟಿಗ್ ಮಾತ್ರ ನಾ ಗಲ್ಲಾಟೆ ಇದೇ ಮೂರ್ತಿರಾವು ಒಂದ್ ಇಪ್ಪತ್ ಲಕ್ಷ ಸಾಲ ಮಾಡ್ಬಿಟ್ಟಿದ್ರು ಅಂತ ಇಟ್ಕೊಳ್ಳಿ ಯಾವ ಹೆಣ್ಮಕ್ಳು ಮುಂದೆ ಬಂದ್ ತೀರ್ಸಿದಿರಿ ಹೇಳಿ ಹೇಳ್ರೆ ಗಂಡ್ಮಕ್ಳು ತೀರ್ಸ್ಬೇಕವ್ರು ಅಂತ ಹೇಳ್ತಾರೆ ಯಾರ್ ತೀರ್ಸಿದಿರಿ ಹೇಳಿ ಅದೇ ಅಕ್ಕನ ಮಗಳ ತಂಗಿ ಮಗಳು ಇವ್ರದ್ದು ಮದ್ವೆ ಆಯ್ತು ಅಂತಂದ್ರೆ ಅಕ್ಕ ಅಕ್ಕ ಅಥವಾ ತಂಗಿ ಮಕ್ಳು ತಂಗಿ ಮದ್ವೆ ಆಯ್ತು ಅಂದ್ರೆ ಆ ಗಂಡು ಹುಡುಗ ಆದವನು ಒಂಚೆ ಮೇಲಕ್ಕೆ ಎತ್ಕೊಟ್ಟು ಎತ್ ಕೊಟ್ಕೊಂಡು ಊರೆಲ್ಲ ಓಡಾಡಿ ಬಡಿಸೋದ್ರಿಂದ ಹಿಡಿದು ಎಂಜಲ್ ಲೋಟ ತೆಗಿಯೋದ್ರಿಂದ ಎಲ್ಲ ಮಾಡಿರ್ತಾರೆ ಹೆಣ್ಮಕ್ಳು ಏನ್ ಮಾಡಿದ್ದಾರೆ ಗಂಡ್ಮಕ್ಳು ಮದುವೆನಲ್ಲಿ ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ಇಲ್ಲಿಂದ ಅಲ್ಲಿಗೆ ಟುಪ್ಪು ಟಪ್ಕು ಓಡಾಡ್ಕೊಂಡು ನಿಂತ್ ಬಿಟ್ಟಿರ್ತಾರೆ ಆ ಅವ್ರು ಹೇಳ್ತಾರೆ ಊರವ್ರಲ್ಲಿ ಐ ಗಂಡ್ ಮಗು ನೀನು ನಿನ್ ತಂಗಿ ಮದ್ವೆ ಮಾಡ್ಬೇಕು ನಿಮ್ಮನೆ ಮಂಥನದ್ ಕಾಪಾಡ್ಬೇಕು ಅಂತ ಆ ಸಿಸ್ಟಮ್ನ ಆ ಸೊಸೈಟಿನ ಬರೇ ಒಂದು ಸೆಕ್ಷನ್ ಸಿಕ್ಸ್ ಹಾಳು ಮಾಡಿಬಿಡ್ತು ಲುಕ್ ಅಟ್ ಚೈನಾ ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್ ಅಂದ್ಬಿಟ್ಟು ದಿ ಗೌರ್ಮೆಂಟ್ ಪುಟ್ಸ್ ಅರ್ಟ್ ಅಂಡ್ ರೆಸ್ಟ್ರಿಕ್ಷನ್ಸ್ ಟುಡೇ ದೆರ್ ಇಸ್ ಪಾಪ್ಯುಲೇಷನ್ ಡಿಕ್ರೀಸ್ ಚೀನಾ ಇಸ್ ಫೀಲಿಂಗ್ ಡಿಫಿಕಲ್ಟಿ ಜಪಾನ್ ಚೀನಾ ಇಲ್ಲೆಲ್ಲಾನು ಮುದುಕರೆ ತುಂಬ್ಕೊಂಡ್ಬಿಟ್ಟಿದ್ದಾರೆ ಇವಾಗ ಚೈನಾದವ್ರು ಹೇಳ್ತಾರೆ ಮೂರನೇ ಮಕ್ಕಳು ಮಾಡ್ಕೊಂಡ್ರೆ ಗೌರ್ಮೆಂಟ್ ಕೆಲಸ ಕೊಡ್ತೀವಿ ಅಂತ ದಿಸ್ ಇಸ್ ದಿ ರಿಸಲ್ಟ್ ಸೊ ಅದನ್ನ ನ್ಯಾಚುರಲ್ ಆಗಿ ಆಗಕ್ ಬಿಟ್ಬಿಡ್ಬೇಕು ಗೊತ್ತಾಯ್ತಲ್ಲ ಹುಲಿ ಒಂದ್ ಮರಿನೋ ಎರಡ್ ಮರಿನೋ ಮೂರ್ ಮರಿನೋ ಹಾಕುತ್ತೆ ಕಾಡ್ನಲ್ಲಿ ಜಿಂಕೆ ಹನ್ನೆರಡು ಮರಿ ಹಾಕುತ್ತೆ ಲೈಫ್ ಸೈಕಲ್ ಅಲ್ವಾ ಫರ್ಮ್ಟೇಷನ್ ಕಾಂಬಿನೇಷನ್ ಹಾಕೊಂಡ್ರೆ ಅಷ್ಟುಳಿಗಷ್ಟು ಜಿಂಕೆ ಅಷ್ಟುಳಿಗಷ್ಟು ಕಾಡ್ಕೋಣ ನಾವು ಆಲ್ಟರ್ ಮಾಡಕ್ ಹೋಗ್ಬಾರ್ದು ಅದನ್ನ ಅದನ್ನ ಬಿಡ್ಬೇಕು ಅಷ್ಟಕ್ಕೆ ನಾನು ಏನಿಲ್ದೆ ಹೋದ್ರು ನಿಮ್ಮನ್ನ ಈ ಭೂಮಿಗೆ ತಂದ್ರು ತಾನೆ ಈಗಿನ ಕಾಲದ ಮಕ್ಳು ಕೇಳ್ತಾರಲ್ಲ ಅವೆಲ್ಲ ಏನೋ ಟಿವಿ ವಿ ಸೀರಿಯಲ್ಗೆ ಪಿಕ್ಚರ್ಗೆ ಚೆನ್ನಾಗಿರುತ್ತೆ ನಿಮ್ ತೀಟೆಗೆ ನೀವು ನಮ್ಮನ್ನು ನುಡ್ಸದ್ರಿ ನಾವೇನು ನುಡ್ಸುವಂತ ಅಪ್ಲಿಕೇಶನ್ ಹಾಕೊಂಡಿದ್ವಾ ಅಂತ ಅದೇ ಮಾತನ್ನ ಅವನ್ ಮಗಳು ನಾಳೆ ಬೆಳಗ್ಗೆ ಕೇಳ್ದಾಗ ಅವನ್ ಮಗ ಕೇಳ್ದಾಗ ಅವ್ನ್ ಗೊತ್ತಾಗತ್ತೆ ನೋವು ಎಷ್ಟು ಅಂತ ಪ್ರೊಕ್ರಿಯೇಷನ್ ಈಸ್ ಒನ್ ಆಫ್ ದಿ ఇంపార్టెంట్ సిగ్నిఫికెంట్ ఫ్యాక్టర్ ఆఫ్ ది ఇన్స్టిూషన్ కల్డ్ మ్యారేజ్ పూర్వ రూపం పితోత్తర రూపం అంత మాతా పూర్వ రూపం పితోత్తర ఉత్తర రూపం ప్రజాసంధి ప్రజననం సంధానం అంత అనుశాసన ఎస్ క్లియర్ హిబర్ నోడి సో ప్రొక్రీయేషన్ ఈస్ వన్ ఆఫ్ ది ಇಂಪಾರ್ಟೆಂಟ್ ಅಂಡ್ ಫಂಡಮೆಂಟಲ್ ಅಂಡ್ ಸಿಗ್ನಿಫಿಕೆಂಟ್ ಫ್ಯಾಕ್ಟರ್ ಆಫ್ ಎ ಇನ್ಸ್ಟಿಟ್ಯೂಷನ್ ಕಾಲ್ಡ್ ಮ್ಯಾರೇಜ್ ಅದರ್ವೈಸ್ ಒನ್ ಡೇ ದಿ ಹೋಲ್ ಸಿಸ್ಟಮ್ ವಿಲ್ ಕಂಪ್ಲೈನ್ ಎಂಡ್ ಹೋಲ್ ಜನ್ರೇಷನ್ ವಿಲ್ ಕಂಪ್ಲೈನ್ ಎಂಡ್ ಇಬ್ರು ಒಂದೇ ಶಾಲೆಗೆ ಹಾಕಿ ಇನ್ನೂ ಒಂದೇ ಮಗಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಆ ಥರ ಡಿಸ್ಕ್ರಿಮಿನೇಷನ್ ಮಾಡು ಅಂತ ಯಾರೂ ಹೇಳಿಲ್ಲ ಯಾಕೆಂದ್ರೆ ಮಗಳ ಮುಖಾಂತರ ಕನ್ಯಾದಾನದ ಫಲ ಸಿಗುತ್ತೆ ತಂದೆಗೆ ಇಪ್ಪತ್ತೊಂದು ಪಿತೃಗಳು ಟ್ವೆಂಟಿ ಒನ್ ತಲೆಮಾರು ಇರುತ್ತಲ್ಲ ಅಪಾರ್ಡ್ಸು ಒಂದು ಕನ್ಯಾದಾನದಿಂದ ಅವ್ರಿಗೆ ಏನಾದ್ರು ತಿಥಿಪತಿ ಆಗಿಲ್ದೇ ಅವರೆಲ್ಲ ಮೋಕ್ಷಕ್ಕೆ ಸೇರ್ತಾರೆ ಅಂತ ನಂಬಿಕೆ ಗಂಡೆತ್ಕೊಂಡ್ರೆ ದಾನ ಇಸ್ಕೊಳ್ಳೋದಷ್ಟೇ ಹೊರ್ತು ಕೊಡೋದಿಲ್ಲ ಅರ್ಥ ಆಯ್ತಲ್ಲ ಇವೆಲ್ಲ ಇದೆ ಅವೆಲ್ಲ ಇತ್ತು ಮೈನ್ ಸಿಂಧುಲಾ ತೆಗೆದು ನೋಡಿ ಅದೆಲ್ಲ ಎಷ್ಟು ಚೆನ್ನಾಗಿ ಡೀಲ್ ಮಾಡ್ತಾನೆ ಅಂತ ರಾಘವಾಚಾರ್ಯಲ್ಲೂ ಇದೆ ಶುಡ್ ರೀಡ್ ದಟ್ ದಟ್ ಪೋರ್ಷನ್ ಅದಕ್ಕೆಲ್ಲ ಅಂಕುಶ ಹಾಕ್ಬಿಟ್ರು ಐವತ್ತಾರಲ್ಲಿ ಆ ಓಲ್ಡ್ ಹಿಂದುಲ್ಲಾನ ನಾಲ್ಕು ಭಾಗ ಕಡ್ದಾಕ್ ಬಿಟ್ರು ಬೇರೆ ಯಾವ ಸಿಸ್ಟಮ್ಗೂ ಟಚ್ ಮಾಡ್ಲಿಲ್ಲ ಟಚ್ ಮಾಡಿದವ್ರು ಬೇರೆ ನಮ್ಮವರೇ ನಮ್ಮವ್ರೇ ಗೊತ್ತಾಯ್ತಲ್ಲ ಕೊಡ್ಲಿ ಕಾವು ಮರಕ್ ನೋವು ಅಂತ ಗಾದೆ ಕೊಡ್ಲಿ ಕಾವಿದೆಯಲ್ಲ ಹ್ಯಾಂಡ್ಲು ದಟ್ ಈಸ್ ಮೇಡ್ ಔಟ್ ಆಫ್ ಮರನೆ ಮರಕ್ ನೋವು ಅದರಿಂದ ತಾನೇ ಹೊಡಿತಾನು ಸೊ ನೋ ಅದರ್ ನೋ ಅದರ್ ಪರ್ಸನಲ್ ಲಾ ಸಿಸ್ಟಮ್ ವಾಸ್ ಟಿಂಕರ್ಡ್ ಇನ್ ದಿ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಇಟ್ ಇಸ್ ಓನ್ಲಿ ದಿ ಹಿಂದೂ ಲಾ ನಮ್ಗೆ ಏನ್ ಆಯ್ತದೆ ಅಂತಾನೆ ಗೊತ್ತೇ ಆಗಲಿಲ್ಲ ಆಗ್ಲೋರ್ ರಾತ್ರಿ ಹೊಸ ಕಾನೂನು ಬಂದ್ಬಿಡ್ತು ತಿಳಿತೋ ಇಲ್ವೋ ಹೆಣ್ಮಕ್ಳು ನಮ್ಮವ್ರೆನೇನೆ ನಮ್ಮ ಜೊತೆಗೆ ಹೊರಹುಟ್ಟದವ್ರು ಕಷ್ಟಕ್ಕಾಗೋರು ಬೆನ್ನಗ್ ಆ ಬಾಂಧವ್ಯ ಕಿತ್ತಾಕ್ ಬಿಟ್ವಲ್ಲ ಹೋಗೇ ನಿಮ್ಮಅಪ್ಪನ ಮನೆಯಿಂದ ಏನ್ ತಂದಿ ಅಂತ ಹೊಸ ಕಾನೂನು ಬಂದಿದ್ಯಂತೆ ಅಂತ ನೋಟಿಸ್ ಕೊಡು ಅಂತ ಓಡಿಸ್ರು ನೋಟಿಸ್ ಬಂತು ಪಾಪ ಇವನು ನಂಬ್ಕೊಂಡ್ ಬಂದಿದ್ಲಲ್ಲ ಎಂಡ್ತಿ ಅವಳು ಯಾಕೆ ಸಪ್ಪಗಿದಿರಿ ಏನಾಯ್ತು ಅಂತ ಕೇಳ್ಬೇಕು ರಾತ್ರಿ ಇಲ್ಲ ಹಿಂಗೆ ನಿನ್ನ ಅತಿಗೆ ನಾದ್ನಿ ಈ ತರ ನೋಟಿಸ್ ಕಳ್ಸಿದ್ದಾರೆ ಅಂತ ಯಾಕಂತೆ ಅಂತ ಹಿಂಗ ಹಿಂಗೆ ಅಂತ ಎರಡು ದಿನ ಸುಮ್ಮನಿದ್ದ ಗಂಡ ಮೂರನೇ ದಿನ ಯೋಚನೆ ಮಾಡ್ದ ನಿಮ್ಮಪ್ಪನ ಮನೇಲಿ ಏನೇನಿದೆ ಅಂತ ಆಯ್ತಾ ಇಲ್ಲ ಈ ಕಡೆ ಫ್ಲೈಂಟಿ ಲಾಯರ್ ಆ ಕಡೆ ಡಿಪೆಂಡೆಂಟ್ ಈ ಕಡೆ ಡಿಫೆಂಡೆಂಟ್ ಲಾಯರ್ ಆ ಕಡೆ ಫ್ಲೈಂಟಿಪ್ ಸರಿ ಹೋಯ್ತಾ ಇಲ್ಲ ತಪ್ಪು ಇವ್ರೆ ಗೊತ್ತಾಯ್ತಲ್ಲ ತಗೊಳ್ಳಿ ನಿಮ್ಗೆ ಏನ್ ಬರ್ಬೇಕು ತಗೊಳ್ಳಿ ಮೂರ್ತಿ ಏನಾದ್ರು ಇಪ್ಪತ್ತೊಂಬತ್ತು ಲಕ್ಷ ಸಾಲ ಬಿಟ್ಟು ವಿನಿವಿಂಗ್ ಶಾಸ್ತ್ರಿ ಆಗಿದ್ದಿದ್ರೆ ನೀವು ಯಾರು ಆ ಕಡೆ ದಿಕ್ಕಿಡ್ತಿರ್ಲಿಲ್ಲ ನನ್ನ ಹೇಳಿದ್ರು ನೋಡಿ ಸಾರಾದವನದ್ದೆಷ್ಟೋ ಕೋಟಿ ಆಸ್ತಿ ಬಿಟ್ಬಿಟ್ಟಿದ್ದ ಅವನ ತಿಥಿಗೆ ಯಾರು ಬರಲಿಲ್ಲ ಅಂತ ಅಷ್ಟೋ ಕೋಟಿ ಆಸ್ತಿ ಅಲ್ಲ ಅದು ಅಷ್ಟ್ ಜನಕ್ಕೆ ನಾಮ ಹಾಕ್ಬಿಟ್ಟಿದ್ದ ಅವನು ಅದಕ್ಕೆ ಯಾರು ಬರಲಿಲ್ಲ ಹ್ಮ್ ಅದಲ್ಲ ತಪ್ಪಿದು ಕೇಳಿ ಅವ್ರಿಗೇನು ಬೇಕೋ ತಗೊಳ್ಳಿ ಐ ಆಮ್ ನಾಟ್ ಐ ಆಮ್ ನಾಟ್ ಸೇಯಿಂಗ್ ಫಾರ್ ಎ ಮೊಮೆಂಟ್ ದಿ ಫಿಮೇಲ್ ಮೆಂಬರ್ ಶುಡ್ ಬಿ ಡಿನೈಡ್ ದೇರ್ ರೈಟ್ಸ್ ದೇ ಆರ್ ಎಂಟೈಟಲ್ ಫಾರ್ ದಿ ರೈಟ್ಸ್ ಆರ್ ದಿ ಕೋಪಾರ್ನರ್ ದಿ ವಿನಾ ಶರ್ಮಾ ಯು ಆರ್ ಎಂಟೈಟಲ್ ಟು ಟೇಕ್ ಇಟ್ ಯುವ ಕೆನ್ ಆಲ್ಸೋ ಟೇಕ್ ಇಟ್ ಹೆಂಗು ಜೈರಾಮ ನಿಮ್ಮ ಇದನ್ನೇ ದ್ವಾರ್ಕನು ನಿಮ್ಮತ್ತ ಇದ್ದಾನೆ ರಾಘವೇಂದ್ರ ನಿಮ್ಮಂತೆ ಒಪ್ತಿಲ್ಲ ಎರಡನೇ ಮಗ ನೋಡ್ಕೊಳ್ಳಿ ಅವ್ರಿಗೆ ಹೇಳಿ ಶೇರ್ ಮಾಡಕ್ಕೆ ಅವೆಲ್ಲ ಆಗಲ್ಲ ದಟ್ ಇಸ್ ನಾಟ್ ದಿ ಸಬ್ಜೆಕ್ಟ್ ಮ್ಯಾಟರ್ ಆಫ್ ದಿಸ್ ಸೂಟ್ ಇಯರ್ ಗೊತ್ತಾಯ್ತಲ್ಲ ಲೆಟರ್ ಸಿ ಮಾಡ್ತಿದ್ದೆ ಪ್ರೊವೈಡೆಡ್ ದೇ ಆರ್ ದೇಲ್ ಅಗ್ರಿಯಬಲ್ ನೋಡಿ ಕರ್ಕೊಂಡ್ ಬನ್ನಿ ಬಂದ್ರೆ ನೋಡೋಣ ಅವಾಗ ಸೂಟು ಮುಗಿಯುತ್ತೆ ಹೇಳಿ ನೋಡೋಣ ಏನೇನ್ ಬರುತ್ತೆ ಅಂತ ನೋಡ್ಬಿಟ್ಟು ಫಿಕ್ಸ್ ಮಾಡಿದ್ರೆ ಅದನ್ನ ತೀರ್ಮಾನ ಮಾಡೋಣ ಕೀಪ್ ಆಲ್ ದಿ ಪಾರ್ಟೀಸ್ ಅಲ್ಲಿ ಅಲ್ಲಿ ಇನ್ನೊಂದು ಇನ್ನೊಂದು ಬರ್ಕೊಮ್ಮ ಲೈನ್ ಬರ್ಕೊಳ್ಳಿ ಆನ್ ಸೆವೆನ್ ಟ್ವೆಲ್ ಪಾರ್ಟೀಸ್ ಆರ್ ಬಿ ಪ್ರೆಸೆಂಟ್ ಬರ್ಕೊಳ್ಳಿಂಗ್ ದಿ ದಿ ಪಾಸಿಬಿಲಿಟಿ ಪಾಸಿಬಿಲಿಟಿಬಲ್ ಸೆಟ್ಮೆಂಟ್ ಇನ್ಕ್ಲೂಡಿಂಗ್ ದಿ ರೈಟ್ಸ್ ಆಫ್ ದಿ ರೈಟ್ ತೃಪ್ತಿ ತಾನೆ हम्म okay. <laughs> mm.